Good evening friends. ನಾನು ಬೆಳಗ್ಗೆ ಸಿಂಪಲ್ಲಾಗಿ ಹೇಳಿದ್ದೆ, past tense and past participle tense ಬಗ್ಗೆ ಹೇಳ್ತಾ ಇದ್ದೆ. ಕನ್ನಡದಲ್ಲಿ ಭೂತಕಾಲ ಮತ್ತು ಭೂತ ಕೃದ್ವಾಚಕಗಳು ಅಂತ ಹೇಳ್ತಾ ಇದ್ದೀನಿ, ಮುಂದುವರಿಸ್ತಾ ಇದ್ದೀನಿ. ಇಂಗ್ಲೀಷ್ನಲ್ಲಿ ನಮಗೆ ಯಾವುದೇ ಒಂದು ಕ್ರಿಯಾಪದದ ವರ್ತಮಾನ ಕಾಲ, ಭೂತಕಾಲ ಮತ್ತು ಭೂತಕೃದ್ವಾಚಕಗಳ ಅರಿವಿರಬೇಕಾಗುತ್ತೆ. ಅಂದರೆ present tense, past tense and past past participle tense ಬಗ್ಗೆ ಅರಿವಿರಬೇಕಾಗುತ್ತೆ. ಅವುಗಳನ್ನ ಹೇಳಲಿಕ್ಕಾಗಿ ಮೂರು ಕಾಲಮ್ ಹಾಕಿದ್ದೀನಿ, ನೋಡ್ಕೊಳ್ಳಿ. ಬಿಕಮ್ ಅನ್ನೋದು ಆಗು ಅಂತಾಗುತ್ತೆ, ಬಿಕೇಮ್ ಅನ್ನೋದು ಆಯಿತು ಅಂತಾಗುತ್ತೆ. ಬಿಕಮ್ ಅಂದರೆ ಭೂತಕೃದ್ವಾಚಕ ಅಥವಾ ಪಾಸ್ಟ್ ಪಾರ್ಟಿಸಿಪಲ್ ಆಗುತ್ತೆ. ನಂತರ ಬಿ ಅನ್ನೋದು ಪ್ರೆಸೆಂಟ್ ಟೆನ್ಸು, ವಾಸ್ ಅನ್ನೋದು ಪಾಸ್ಟ್ ಟೆನ್ಸು, ಪಾಸ್ಟ್ ಪಾರ್ಟಿಸಿಪಲ್ ಟೆನ್ಸಲ್ಲಿ ಬೀನ್ ಅಂತಾಗುತ್ತೆ. ನಂತರ ಬೀಟ್ ಅನ್ನೋದು ಪ್ರೆಸೆಂಟ್ ಟೆನ್ಸು, ಬೆಟ್ ಅನ್ನೋದು ಪಾಸ್ಟ್ ಟೆನ್ಸು, ಬೀಟ್ ಅನ್ನೋದು ಪಾಸ್ಟ್ ಪಾರ್ಟಿಸಿಪಲ್ ಆಗುತ್ತೆ. ನಂತರ ಬಿಗಿನ್ ಅನ್ನೋದು ಪ್ರೆಸೆಂಟ್ ಟೆನ್ಸು, ಬಿಗ್ಯಾನ್ ಅನ್ನೋದು ಪಾಸ್ಟ್ ಟೆನ್ಸು, ಪಾಸ್ಟ್ ಪಾರ್ಟಿಸಿಪಲ್ ಅನ್ನೋದು ಕೂಡ ಪಾಸ್ಟ್ ಪಾರ್ಟಿಸಿಪಲ್ ಟೆನ್ಸಲ್ಲಿ ಕೂಡ ಬಿಗ್ಯಾನ್ ಅಂತ ಆಗುತ್ತೆ. ನಂತರ ಬಿಡ್ ಅನ್ನೋದು ಪ್ರೆಸೆಂಟ್ ಟೆನ್ಸು, ಬೇಡ್ ಅನ್ನೋದು ಪಾಸ್ಟ್ ಟೆನ್ಸು, ಬಿಡನ್ ಅಂದರೆ ಪಾಸ್ಟ್ ಪಾರ್ಟಿಸಿಪಲ್ ಟೆನ್ಸ್ ಆಗುತ್ತೆ. ಇಲ್ಲಿ ಮತ್ತೆ ಮಾಡ್ತದೆ ನೋಡಿ, ಪ್ರೆಸೆಂಟ್ ಟೆನ್ಸ್ ಅಂದರೆ ವರ್ತಮಾನ ಕಾಲ, ಪಾಸ್ಟ್ ಟೆನ್ಸ್ ಅಂದರೆ ಭೂತಕಾಲ, ಪಾಸ್ಟ್ ಪಾರ್ಟಿಸಿಪಲ್ ಟೆನ್ಸ್ ಅಂದರೆ ಭೂತ ಕೃದ್ವಾಚಕ ಕಾಲ ಅಂತಾಗುತ್ತೆ. ನಾನು ಬೆಳಗ್ಗೆ ತುಂಬ ಹೇಳ್ತೀನಿ, ಈಗ ಕಡಿಮೆ ಹೇಳ್ತಾ ಇದ್ದೀನಿ, ನೋಡ್ಕೊಳ್ಳಿ. ಇನ್ನೂ ವಿಸ್ತಾರವಾಗಿ past tense and past participle tense ಅಂದರೆ ಏನು ಅಂತ ತಿಳ್ಕೊಬೇಕಂದ್ರೆ ಮತ್ತು ಅವುಗಳನ್ನ ಏನು ಅಂತ ತಿಳ್ಕೊಬೇಕು, ಜೊತೆಗೆ ಅವುಗಳನ್ನ ವಾಕ್ಯಗಳಲ್ಲಿ ಹೇಗೆ ಉಪಯೋಗಿಸ್ಬೇಕಂತ ಮುಂದೆ ನೋಡೋಣ. ಅಂದರೆ ಮುಂದಿನ ಕ್ಲಾಸಲ್ಲಿ ನೋಡೋಣ. ನೋಡ್ತಾ ಇರೋರು ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬು ಮಾಡದೇ ಇರುವಂಥ ಲಾಭಗಳನ್ನ ನೋಡ್ಕೊಳ್ಳಿ. ಆದ್ದರಿಂದ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಹಾಯ ಮಾಡಿ ಮತ್ತು my last word is thank you very much.